ಜ್ವಲತ್ಕರಾಳ ಜಿಹ್ವಿಕಾ ಧಗತ್ಕಠೋರದಂಶ್ರಿಕಾ ಪ್ರದೀಪ್ತ ದಿಗ್ವಿದಿಕ್ತಟ ಪ್ರಚಂಡ ವಹ್ನಿಕೀಲಕಾ ನಟತ್ಸಹಸ್ರ ಶತ ಸಹಸ್ರ ಕೋಟಿ ಕೋಟಿ ಕೇಸರ ಪ್ರಭಾಸಮಾನ ಭದ್ರ ನಾರಸಿಂಹತೆ ನಮೋ ನಮಃ. ನಾರಸಿಂಹತೆ ನಮೋ ನಮಃ.
ಹೀಗೆ ಮುಗಿಲೆತ್ತರಕ್ಕೆ ನಿಂತಿರುವ ಗಡೆ, ಅದರ ಮೇಲೆ ಆಂಜನೇಯನ ವಿಗ್ರಹ. ಸುಮಾರು 50ರಿಂದ 60 ಕೆಜಿ ತೂಕದ ಈ ಗಡೆ ಗರುಡ ಕಂಬವನ್ನು ಗ್ರಾಮದ ಭಕ್ತರು ರಾತ್ರಿ ವೇಳೆ ಹೊತ್ತು ಹತ್ತಾರು ಕಿಲೋಮೀಟರ್ ನಡೆದು ಸಾಗುವ ದೃಶ್ಯ ಕಂಡುಬರೋದು ಚಿಕ್ಕಬಳ್ಳಾಪುರ ತಾಲೂಕು ಕಂಡಕನಹಳ್ಳಿ ಗ್ರಾಮದಲ್ಲಿ. ಸಾವಿರಾರು ವರ್ಷಗಳ ಹಿಂದೆ ಕದ್ರಿಯಿಂದ ಕಂಡಕ ನಾಯಕನಹಳ್ಳಿಗೆ ಬಂದು ನೆಲೆಸಿರುವ ನರಸಿಂಹಸ್ವಾಮಿಯನ್ನ ಸಂತೃಪ್ತಿಪಡಿಸಲು ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯಂದು ಈ ಗ್ರಾಮದ ವಾಸಿಗಳು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿಕೊಂಡು ಬರುತ್ತಾರೆ. ಚಿಕ್ಕಬಳ್ಳಾಪುರ ತಾಲೂಕು ಕಂಡಕನಹಳ್ಳಿಯಿಂದ 15 ಕಿಲೋಮೀಟರ್ ದೂರದಲ್ಲಿರುವ ಸಾದಹಳ್ಳಿ ಬಂಡಮ್ಮ ದೇವರಿಗೆ ಪೂಜೆ ಸಲ್ಲಿಸಿ ವಾಪಸ್ಸು ಬರುವುದು ರೂಢಿಯಾಗಿತ್ತು. ಒಂದು ವರ್ಷ ಪೂಜೆ ಸಲ್ಲಿಸಿ ವಾಪಸ್ಸು ಬರುವಾಗ ಪೂಜೆಗೆ ಬಳಸಿದ ತಟ್ಟೆ, ಲೋಟ, ಗಂಟೆ ಬಿಟ್ಟು ಕೋಟಹಳ್ಳಿಯವರೆಗೂ ಬಂದಿದ್ರು. ನಂತರ ಜ್ಞಾಪಿಸಿಕೊಂಡು ವಾಪಸ್ಸು ಬಂದ ವ್ಯಕ್ತಿಗೆ ಬಂಡಮ್ಮ ದೇವತೆ ಹತ್ತಾರು ಮಕ್ಕಳಿಗೆ ಹಾಲು ಕೊಡುತ್ತಿದ್ದುದನ್ನು ನೋಡಿದ. ಆಗ ಬಂಡಮ್ಮ ದೇವಿ ಆ ವ್ಯಕ್ತಿಗೆ ಹಿಂತಿರುಗಿ ನೋಡಿದಂತೆ ನಿಮ್ಮೂರವರೆಗೂ ಹೋಗು ಎಂದು ಆದೇಶ ನೀಡಿದಳಂತೆ. ಆದರೆ ಆ ಮನುಷ್ಯ ಕೋಟಹಳ್ಳಿಯವರೆಗೂ ಬಂದು ಹಿಂತಿರುಗಿ ನೋಡಿದ ಕೂಡಲೇ ಆತ ಅಲ್ಲಿಯೇ ತಲೆ ಸಿಡಿದು ಮೃತಪಟ್ಟ. ಅದಕ್ಕಾಗಿ ಅವತ್ತಿನಿಂದ ಈ ಗಡೆ ಕೋಟಹಳ್ಳಿಯವರೆಗೂ ಮಾತ್ರ ಹೋಗುತ್ತದೆ ಎಂಬುದು ಊರವರ ನಂಬಿಕೆ. ಮತ್ತೊಂದು ಕತೆ ಪ್ರಕಾರ ಕೋಟಹಳ್ಳಿ ಹತ್ತಿರ ಹೋದರೆ ಕದ್ರಿನಲ್ಲಿರುವ ನರಸಿಂಹನಿಗೆ ನಮ್ಮ ಆಂಜನೇಯ ಕಾಣಿಸಿಕೊಂಡು ಭಕ್ತಿಯಿಂದ ನಮಸ್ಕರಿಸುತ್ತಾನೆ. ಆಗ ನಮ್ಮೂರಿಗೆ ಯಾವುದೇ ಕೆಡುಕು, ರೋಗ ರುಜಿನ ಬರೋದಿಲ್ಲ ಅನ್ನೋ ನಂಬಿಕೆಯಿಂದ ಪ್ರತಿ ವರ್ಷ ಈ ಗಡೆಯನ್ನ ಹೊತ್ತು ಸಾಗುತ್ತಾರೆಂದು ಅರ್ಚಕರು ಹೇಳುತ್ತಾರೆ.
ಈ ಸ್ವಾಮಿಯನ್ನು ಕದ್ರಿಯಿಂದ ಕರ್ಕೊಂಡ್ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಸೇವೆಯನ್ನು ಮಾಡ್ತಿದ್ದಾರೆ. ಆ ಕದ್ರಿ ಪೌರ್ಣಮಿ ದಿವಸ ಆ ಸ್ವಾಮಿಯ ಒಂದು ಅನುಗ್ರಹ ನಮಗೆ ಬೇಕು. ಪೂರ್ವಕಾಲದಲ್ಲಿ ಈಗಿದ್ದಂತಹ ವಾಹನ ಸೌಲಭ್ಯ ಏನೂ ಇರಲಿಲ್ಲ. ಅದಕ್ಕೆ ಈ ಒಂದು ಆಂಜನೇಯ ಸ್ವಾಮಿಯನ್ನ ಆ ಸ್ವಾಮಿ ಪ್ರತಿರೂಪವಾಗಿ ಇಟ್ಕೊಂಡು ಆ ಒಂದು ಕಂಬದಲ್ಲಿ ಕಟ್ಕೊಳ್ತಾರೆ. ಕಟ್ಕೊಂಡು ಇಲ್ಲಿಂದ ಸುಮಾರು ಒಂದು 5 ಕಿಲೋಮೀಟರ್ ದೂರ ಹೋದಾಗ ಆ ಒಂದು ನಿರ್ದಿಷ್ಟವಾದಂಥ ಸ್ಥಳಕ್ಕೆ ಆ ಕದ್ರಿ ಸ್ವಾಮಿಯ ವಿಮಾನ ಗೋಪುರ ದರ್ಶನವಾಗುತ್ತಂತೆ. ಆ ದರ್ಶನ ಆದಾಗ ಆ ಸ್ವಾಮಿ ಈ ಆಂಜನೇಯ ಸ್ವಾಮಿಗೆ ವಾಗ್ದಾನ ಕೊಡ್ತಾರೆ, ನೀನು ಅವರನ್ನು ಕಾಪಾಡಬೇಕು, ನಾನು ಇಲ್ಲೇ ಇರ್ತೀನಿ ಅಂತ. ಆ ಒಂದು ಪ್ರತೀತಿಯಾಗಿ ಆ ಗಡೆಯನ್ನು ಹೊತ್ಕೊಂಡು ಹೋಗ್ತಾರೆ. ಕಾಲ್ನಡಿಗೆಯಲ್ಲಿ ಹೋಗಿ ಆ ಗಡೆಯನ್ನು ಹೊತ್ಕೊಂಡು ಮತ್ತೆ ಹಿಂತಿರುಗಿ ಬಂದು ಎಲ್ಲರೂ ಸಹ ಈ ಆಲಯಕ್ಕೆ ಬಂದು ಆ ಸ್ವಾಮಿಗೆ ಮತ್ತೆ ಪೂಜೆ ಮಾಡಿ ಇಲ್ಲಿಂದ ತೀರ್ಥವನ್ನು ತೆಗೆದುಕೊಂಡು ಮನೆಗೆ ಹೋಗಿ ಎಲ್ಲ ಉಪವಾಸ ವ್ರತವನ್ನು ಬಿಡ್ತಾರೆ. ಅಲ್ಲಿವರೆಗೂ 2 ದಿವಸ ಅವರು ಉಪವಾಸವನ್ನು ಇರ್ತಾರೆ.
ಇನ್ನು ಗ್ರಾಮದ ಯುವಕ ಮಂಜುನಾಥ್ ಮಾತನಾಡಿ, ನಮ್ಮದೊಂದು ಕುಗ್ರಾಮ, ಇಲ್ಲಿನ ಜನರು ತುಂಬಾ ಅಮಾಯಕರು, ಕಷ್ಟ ಜೀವಿಗಳು. ಅವರನ್ನ ಕದ್ರಿ ನರಸಿಂಹಸ್ವಾಮಿಯೇ ಕಾಪಾಡಿಕೊಂಡು ಬಂದಿದ್ದಾನೆ. ಊರಲ್ಲಿ ಯಾವ ಹಬ್ಬವನ್ನು ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡಲ್ಲ. ಎಲ್ಲದಕ್ಕಿಂತ ಶ್ರೇಷ್ಠವಾದ ಹೋಳಿ ಹುಣ್ಣಿಮೆ ಗ್ರಾಮದ ಜನರು 3 ದಿನ ಉಪವಾಸವಿದ್ದು ಶ್ರದ್ಧಾ ಭಕ್ತಿಯಿಂದ ನರಸಿಂಹನಿಗೆ ನಮಿಸುತ್ತಾರೆ. ದೇವರನ್ನ ಉಯ್ಯಾಲೆ ಮೂಲಕ ಸತ್ಕರಿಸುತ್ತಾರೆ, ಉಟ್ಲು ಹೊಡೆದು ಸಂಭ್ರಮಿಸುತ್ತಾರೆ. ಬ್ರಹ್ಮ ರಥೋತ್ಸವದ ಮೂಲಕ ಊರೆಲ್ಲ ಮೆರವಣಿಗೆ ಮಾಡಿ ಖುಷಿ ಪಡುತ್ತೇವೆ. ಹಾಳು ಬಿದ್ದಂತಹ ನಮ್ಮೂರು ದೇವಾಲಯವನ್ನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸುಂದರ ಹಾಗೂ ಆಕರ್ಷಕವಾಗಿ ನಿರ್ಮಿಸಿಕೊಟ್ಟು ನಮ್ಮೂರಿಗೆ ಕಳೆ ಬರುವಂತೆ ಈ ದೇವಾಲಯದ ಧರ್ಮದರ್ಶಿ ಧನಗೋಪಾಲ್ ಮಾಡಿಕೊಟ್ಟಿದ್ದಾರೆಂದು ನಮ್ಮೂರ ಜನ ಅವರ ಉಪಕಾರವನ್ನ ಮರೆಯೋಲ್ಲ ಎಂದು ಸ್ಮರಿಸುತ್ತಾರೆ.
ಇಲ್ಲಿಂದ ಸುಮಾರೊಂದು 7-8 ಕಿಲೋಮೀಟರ್ ದೂರ ಆ ದೇವ್ರನ್ನ ಎತ್ಕೊಂಡು ಕೋಟಹಳ್ಳಿ ಅಂತ ಒಂದು ಗ್ರಾಮ ಬರುತ್ತೆ, ಶಿಡ್ಲಘಟ್ಟ ತಾಲೂಕು. ಇದು Chikkaballapur ತಾಲೂಕು. ಶಿಡ್ಲಘಟ್ಟ ತಾಲೂಕು ಕೋಟಹಳ್ಳಿವರೆಗೂ ಆ ದೇವ್ರ ಮೂರ್ತಿನ ಆ ಒಂದು ಗಡೆ ಅಂತ ಸುಮಾರು ಒಂದು 20-25 ಅಡಿ ಅದು ಉದ್ದದೊಂದು ಮರದ ರೀತಿಯ ಒಂದು ಏನಿದೆ ಅದರಲ್ಲಿ ದೇವ್ರನ್ನ ಕೂರಿಸ್ಕೊಂಡು ಕಟ್ಕೊಂಡು ಇಲ್ಲಿಂದ ಭಕ್ತಿ ಪೂರ್ವಕವಾಗಿ ಅಲ್ಲಿಗೆ ತಗೊಂಡೋಗಿ ಮತ್ತೆ ಇಲ್ಲೊಂದು ಕೆಲವು.
ಹೋಳಿ ಹುಣ್ಣಿಮೆ ಅಂದಾಕ್ಷಣ ಬಣ್ಣಗಳೆರಚಿಕೊಂಡು ಚಿತ್ರ ವಿಚಿತ್ರವಾದ ನೃತ್ಯವನ್ನ ಮಾಡಿಕೊಂಡು ಮೋಜು ಮಜಾ ಮಾಡುವ ಪದ್ಧತಿ ಇಲ್ಲಿಲ್ಲ. ಆದರೆ ಹೋಳಿ ಹುಣ್ಣಿಮೆ ಅಂದರೆ ಕಟ್ಟುನಿಟ್ಟಿನ ವ್ರತ ಮಾಡಬೇಕು. 5 ದಿನ ಸುಳ್ಳು ಹೇಳಬಾರ್ದು, ಮಾಂಸ ತಿನ್ನಬಾರ್ದು, ಕೆಟ್ಟದ್ದು ಮಾತನಾಡಬಾರ್ದು ಎಂಬುದನ್ನಷ್ಟೇ ಇವರು ಹೋಳಿ ಹುಣ್ಣಿಮೆ ದಿನಕ್ಕೆ ಕೊಡುವ ಮಹತ್ವ. ಸಂಪ್ರದಾಯವನ್ನು ಪಾಲಿಸಿಕೊಂಡು ಬಂದಿದ್ದೇವೆ. ಇವು ನಾಗರಿಕ ಸಮಾಜಕ್ಕೊಂದು ಮಾದರಿ ಎಂದರೆ ತಪ್ಪಾಗಲಾರ್ದು ಅಲ್ವೇ? KS Narayanaswamy, ENEWS TV, Chikkaballapur.
ज्वलत्कराळजिह्विका धगत्कठोरदंष्ट्रिका प्रदीप्तदिग्विदिक्तट प्रचण्डवह्निकीलका नटत्सहस्रशतसहस्रकोटिकोटिकेसर प्रभासमान भद्र नारसिंहते नमो नमः। नारसिंहते नमो नमः।